Shri ಗುರು ವಚನೋಪದೇಶವನ್ನಾಲಿಸು. ಯಾರ ಮಾತು ಕೇಳ್ಬೇಕತ್ರಿ? ಗುರುಗಳ ಮಾತು ಕೇಳಬೇಕು. ಎಂಥ ಗುರುಗಳು ಅಂತ ಕೇಳಿದ್ರೆ ಜಗತ್ತಿನೊಳಗೆ ಎಂಟು ಮಂದಿ ಗುರುಗಳದಾರ ಶಾಸ್ತ್ರದ ಪ್ರಕಾರ. ಅಪ್ಪೋರೇ, ಒಂದು ಸ್ವಲ್ಪ ಗುರುಗಳದ ಲಕ್ಷ ಕೊಟ್ಟು ಕೇಳ್ರಿ. ಅವಾಗಿನ ಕಾಲಕ್ಕೆ ಎಂಟು ಮಂದಿನ ವಿಂಗಡಣೆ ಮಾಡಿಟ್ಟಾರ. ಈಗಾರ ಮೊನ್ನೆ ಹೇಳಿನ ನಾನು, ಹೆಂಗಾಗ್ಯಾವ್ರಿ? ಆಯ್ತಪ್ಪ, ಕಂಡು ಕಂಡದ್ದು ಕಾವಿ ಹಾಕೊಂಡು, ಕಾವಿ ಸ್ವಸ್ತ ಸಿಗ್ತದ್ರೆ ನೂರ ಐವತ್ತು ರೂಪಾಯಿ ಬೇಡ, ಇಪ್ಪತ್ತೈದು ಬೇಡ, ಐವತ್ತು ರೂಪಾಯಿ ಕಾವಿ ಸಿಗ್ತತ್ರೆ ಹಾಕೋತಾವು. ಒಳಗೆ ಅದೇ ಬನಿಯನ್ನ ಇರ್ತದೆ, ಮತ್ತೆ ಬಿಳಿದ ಇರ್ತದೆ. ಆಯ್ತು, ಬಗೆಹರಿತ. ಕಾವಿ ಹಾಕೋತಾವ, ಅಡ್ಡಾಡ್ತಾವ. ನಾವು ಗುರುಗಳತ್ತ ಆಶೀರ್ವಾದ ಮಾಡ್ಕೋತ ಅಡ್ಡಾಡ್ತಾರ. ಅವನಿಗೆ ಅವಂದ ಗೊತ್ತಿಲ್ಲ, ತಂದ ತನಗೆ ಗೊತ್ತಿಲ್ಲ. ಇನ್ನು ನಂಬಿದವ್ರನ್ನ ಹೆಂಗ ದಂಡಿಗೆ ಹಚ್ತಾನ್ರಿ ಅವ? ಬಳ್ಳಿ ಗುರುಡರು ಕೂಡಿ ಹಳ್ಳ ಬಿದ್ದಂತೆ. ಯಾವನಿಗೆ ತಾ ಬಂದ ದಾರಿ ಗೊತ್ತಿಲ್ಲ, ಯಾವನಿಗೆ ತಾನು ಹೋಗ್ಬೇಕಾಗಿರ್ತಕ್ಕಂತಹ ದಾರಿ ಅರಿವಿಲ್ಲ, ನಿನಗೇನು ದಾರಿ ತೋರಿಸ್ತಾನವ? ಯಾಕ್ರಿ? ಈಗ ಹೊಳಿ ದಂಡಿಗೆ ಒಬ್ಬ ಕುರುಡ ಕುಂಟ ಕೂತಿರ್ತಾನ. ಕುಂಟ ಯಾರೋ ಒಬ್ರು ಬಂದ್ರು, ಇದು ಹೊಳಿ ಆಳ ಅದು ಎಲ್ಲೈತಿ ಅಂತ ಕೇಳಿದ್ರು. ಕುಂಟ ಏನು ಹೇಳ್ತಾನ್ರಿ? ಎಲ್ಲಿ ಆಳ ಎಷ್ಟೈತೆ ಅನ್ನೋದು ಗೊತ್ತೈತಾನ ಅವನಿಗೆ? ಅರೆ ಅವನು ಈಶಾಡೆ ಇಲ್ಲ, ಸ್ವತಃ ಕುಂಟದನವ. ನಿನ್ನೊಯ್ದು ಏನು ಮುಟ್ಟಿಸ್ತಾನ? ಎಲ್ಲಾರು ಗುರುಗಳಂಗ ವೇಷ ಹಾಕಬಹುದೇ ವಿನಃ ಎಲ್ಲಾರು ಗುರುಗಳಾಗಕ್ಕೆ ಲಾಯಕ್ಕಿಲ್ಲ. ನೀ ಹೆಂಗೆ ಹೇಳಂದ್ರೆ ಹೇಳ್ತೀನಿ, ಲಾಯಕ್ಕಿಲ್ಲ. ತಿಳಿತಿಲ್ರಿ? ಅರೇ, ನಂಬಿ ಬಂದವನು ಉದ್ಧಾರ ಮಾಡ್ಬೇಕು. ಒಂದು ಮಾತು ಹೇಳ್ತೀನಿ, ಅಗದಿ ಅನುಭವದ ಮಾತು ಹೇಳ್ತೀನಿ. ಯಾರ ಸಮೀಪ ಹೋದಾಗ, ಯಾರ ಪಾದಕ್ಕೆ ಹಣಿ ಹಚ್ಚಿದಾಗ ಅಂತಃಕರಣ ಶಾಂತ ಆಗಬೇಕು, ಹೃದಯ ಶಾಂತ ಆಗಬೇಕು. ಹೆಂಗೆ ಬ್ಯಾಸ್ಗಿ ಬಿಸಿಲಾಗ ತಣ್ಣಗೆ ಗಾಳಿ ಬೀಸ್ತು ಅಂದ್ರೆ ಹೆಂಗಾಕತಿ, ಹಾಯ್ ಅನಿಸ್ತದಲ್ಲ. ಹಂಗೆ ಯಾರನ್ನ ನೋಡಿದಾಗ ಹೃದಯದೊಳಗೆ ತಂಗಾಳಿ ಬೀಸ್ತದ, ಶಾಂತಿ ಬೀಸ್ತದ, ನೆಮ್ಮದಿ ಅನಿಸ್ತದ. ಪಕ್ಕಾ ಗುರು ಅದಾನ ಅಂತ ತಿಳ್ಕೊರಿ. ಹಿಂದಿನ ಕಾಲದೊಳಗೆ ರೊಕ್ಕ ರೂಪಾಯಿ ನೋಡಿ, ಆಸ್ತಿ ಅಂತಸ್ತು ನೋಡಿ, ಎಟ್ಟ ಶ್ರೀಮಂತರದಾರ ಎಟ್ಟ ಬಡವರದಾರ, ಅದ್ರ ಲೆಕ್ಕಾಚಾರ ಮ್ಯಾಲ ಗುರುಗಳಾದವ್ರು ಭಾಳ ಮಂದಿ ಅದಾರ. ಗಲ್ಲಿ ಗಲ್ಲಿಗೆ ಸಿಗ್ತಾರ್ರಿ.
ಆ ಈಗಂತರೂ ಜಾತಿಗೆ ನಾಲ್ಕು ನಾಲ್ಕು ಮಂದಿ, ಐದೈದು ಮಂದಿ, ಏನು ಬರೇ ಗುರು ಅಲ್ಲ, ಇರುದ ಒಂದು ಜಗತ್ತ, ಇದೊಂದೇ ಐತಿಲ್ಲ. ಎಷ್ಟು ಮಂದಿ ಜಗದ್ಗುರುಗಳಾಗುದ್ರಿ ಇದಕ್ಕೆ? ಒಂದ ಜಗತ್ತೈತಿದು. ಒಂದೀಟ್ರ ನೆಮ್ಮದಿ ಐತೆ, ಒಂದೀಟ್ರ ಶಾಂತಿ ಐತೆ. ನನಗೆ ಗೊತ್ತಿಲ್ಲ ಅಂದ್ರೆ ಮುಂದಕ್ಕೆ ಹೋಗನ್ಬೇಕು, ತಿಳಿತಿಲ್ಲ. ನನಗೆ ನಿನ್ನನ್ನು ಉದ್ಧಾರ ಮಾಡೋ ಶಕ್ತಿ ಇಲ್ಲ ಅಂದ್ರೆ ಮುಂದಕ್ಕೆ ಹೋಗನ್ಬೇಕು. ನಿಜಗುಂಡ್ರು ಹೇಳಾಕತ್ತಾರ, ಸದ್ಗುರುನಾಥ ಅಂದ್ರೆ ಹೆಂಗಿರ್ಬೇಕು ಅಂತ, ಷಡ್ಗುಣ ಐಶ್ವರ್ಯ ಸಂಪನ್ನನಾಗಿರಬೇಕು. ಗುಕಾರಸ್ತು ಅಂಧಕಾರ ರುಕಾರಸ್ತನ್ನಿವರ್ತಕ. ನಿನ್ನ ಅಜ್ಞಾನದ ಅಂಧಕಾರವನ್ನ ಕಳೆಯುವಂತಹ ಸತ್ಪುರುಷ ಇರಬೇಕು. ಏನು ತನ್ನ ಹೃದಯದೊಳಗೆ ಜ್ಞಾನ ಜ್ಯೋತಿಯನ್ನ ಬೆಳಗಿಕೊಂಡು ನಿನ್ನ ಹೃದಯದ ಪಣತಿಗೆ ಜ್ಞಾನದ ದೀವಿಗೆಯನ್ನ, ಜ್ಞಾನದ ಜ್ಯೋತಿಯನ್ನ ಹೊತ್ಸವನ ನಿಜವಾದ ಗುರು. ತಿಳಿತಿಲ್ಲ? ನಿಮಗೂ ಹೇಳ್ತೀನಿ, ದೊಡ್ಡ ದೊಡ್ಡ ಗಾಡಿ ನೋಡಿ ನೋಡಿ ಬೆನ್ನ ಹತ್ತಿದ್ರಲ್ಲ, ಮುಂದೊಂದಿನ ನೀವು ತಕಾಸ್ತೀರಿ, ಗ್ಯಾರಂಟಿ ತಕಾಸ್ತೀರಿಲ್ಲ. ಗುರು ಅನ್ನೋ ಶಬ್ದ ಶ್ರೀಮಂತಿಕೆ ಮತ್ತು ಬಡತನ ಬಹಳಷ್ಟು ಚಂದಂಗೆ ಎಲ್ಲ ಥರ ಶೋಕಿ ಮಾಡೋದ್ರಿಂದ ಗುರುತ್ವವನ್ನು ಕಂಡು ಹಿಡಿಬಾರ್ದು. ಅವ್ ನಿಜವಾದ ಗುರು ಅದವ ಹರಕ ಬಟ್ಟೆಯಾಗೂ ಇರ್ಬೋದು. ನಿಜವಾದ ಗುರು ಹೆಂಗೆ ಬೇಕಾದಂಗೆ ಇರ್ಬೋದು ಅವನು. ತುಕಾರಾಮ ಹರಕ ಬಟ್ಟೆಗ ಇದ್ರು. ಯಾರ್ರೀ? ತುಕಾರಾಮರು ಹರಕ ಬಟ್ಟೆಗಿದ್ರು. ಮನಿ ನೋಡಿದ್ರು ಒಂಬತ್ತು ತೂತ್, ಮನಿ ತುಂಬ ಮಕ್ಕಳು, ಅವಕ್ಕೆ ಬಟ್ಟೆನ ಇದ್ದಿದ್ದಿಲ್ಲ, ಎಲ್ಲ ಜೈನ ದೀಕ್ಷಾ ದಿಗಂಬರಾಗಿ ಅಡ್ಡಾಡ್ತಿದ್ದವು ನಾಲ್ಕು. ಮೈ ತುಂಬ ಬಟ್ಟೆನ ಇದ್ದಿದ್ದಿಲ್ಲ ಮಕ್ಕಳಿಗೆ. ಹೆಂಡ್ತಿಗೆ ಸೀರೆ ಎಷ್ಟಿದ್ದು ಅಂದ್ರೆ ಒಂದು ಸೀರೆ ಒಳಗೆ ಎರಡು ಭಾಗ ಮಾಡಿದ್ಲಕ್ಕೆ, ಒಂದು ಸೀರೆ ಒಳಗೆ ಎರಡು ಭಾಗ ಮಾಡಿದ್ಲು. ಇನ್ನು ಮಹಾರಾಷ್ಟ್ರದೊಳಗೆ ಅವನ ತುಕಾರಾಮರನ್ನ ಜಗದ್ಗುರು ಅಂತ ಪೂಜಾ ಮಾಡ್ತಾರೆ. ಯಾರನ್ನ? ವೇಷದಿಂದ ಗುರುತ್ವವನ್ನು ಕಂಡುಹಿಡಿಬಾರ್ದ, ಜ್ಞಾನದಿಂದ, ಭಕ್ತಿಯಿಂದ, ಅನುಭವದಿಂದ, ಅವರಲ್ಲಿರುವಂತಹ ವೈರಾಗ್ಯದಿಂದ ಏನು ಮಾಡಬೇಕು? ಗುರುತ್ವವನ್ನು ಕಂಡುಹಿಡಿಬೇಕು ನಾವು. ಹೇಳ್ತಾರೆ ನಿಜಗುಣರು, ಕರುಣ ಸತ್ಕಲೆ ಶಾಸ್ತ್ರ ಪರಿಣತೆ.
ನಿರಾಶಾದೀಶು ಸದ್ಗುಣಗಳ ಇರಲವನೇ ಸೇವ್ಯ ಗುರು. ಕರುಣ ಇರ್ಬೇಕು. ಎಂಥ ಕರುಣ ಇರಬೇಕು ಅಂದ್ರೆ, ಇವ ನನ್ನ ಬೆನ್ನಿಗೆ ಬಿದ್ದಾನಂದ್ರೆ ಇವನು ಉದ್ಧಾರ ಮಾಡಬೇಕು. ಹೆಂಗ್ರಿ? ಅವನ ಜಾತಿಯನ್ನು ನೋಡ್ಲಾರ್ದನ, ಲಕ್ಷ ಕೊಡ್ರಿ, ಜಾತಿಯನ್ನು ನೋಡಲಾರ್ದನ ಅವನಲ್ಲಿರುವ ಭಕ್ತಿಗೆ ಬೆಲೆ ಕೊಟ್ಟು, ಅವನಲ್ಲಿರುವ ನೀತಿಗೆ ಬೆಲೆ ಕೊಟ್ಟು, ಅವನಲ್ಲಿರ್ತಕ್ಕಂತಹ ಅಧ್ಯಾತ್ಮದ ಹಸಿವನ್ನು ನೋಡಿಕೊಂಡು ಅವನಿಗೆ ಕರುಣ ಮಾಡುವಂತಿರ್ಬೇಕು. ಕರುಣ ಇರ್ಬೇಕು. ನಾವು ಕರುಣ ಮಾಡ್ತೀವಿ, ಯಾರಿಗೆ ಕರುಣ ಮಾಡ್ತೀವಿ? ಕಂಡ ಕಂಡವ್ರಿಗೆ ಕರುಣ ಮಾಡ್ತೀವಿ ನಾವು? ಕರೆ ಹೇಳ್ರಿ, ಮಾಡಂಗಿಲ್ಲ. ನಮಗೆ ಬೇಕಾದವ್ರಿಗೆ ಅಷ್ಟೇ ನಾವು ಕರುಣ ಮಾಡ್ತೀವಿ. ನಿಮಗೊಂದು ಉದಾಹರಣೆ ಹೇಳ್ತೀನಿ. ಸುರ್ಪುರದಿಂದ ಬಸ್ಸಿಗೆ ಬರಾಕತ್ತಿದ್ರಂತ, ಬ್ಯಾ ತಿಂತಣಿದಿಂದ ಬಸ್ಸಿಗೆ ಬರಾಕತ್ತಿದ್ರಂತ ಅನ್ಕೊಂಡು ಏನ್ರಿ, ಬರೋ ಮುಂದೆ ಸೀಟ ಸಿಕ್ತು. ಅದ್ರಾಗ ವಯಸ್ಸಾದ ಮುದುಕಿ ಆಕಿನೂ ಏರಿದ್ಲು. ಭಾಳ ತ್ರಾಸಿತ್ತು ಮುದುಕಿಗೆ. ಕೈಯಾಗ ಬಡ್ಗಿ ಹಿಡಿದಿತ್ತು, ಕೈಯಾಗ ಗಂಟು ಹಿಡ್ದಿತ್ತು. ತಂಗಿ ತಮ್ಮ, ನನಗೊಂದು ಈಟ ಜಾಗ ಬಿಡ್ತೆ, ಕಣ್ ಕಾಣಂಗಿಲ್ಲನ, ಮೂರು ಮಂದಿ ಸೀಟ್ನಾಗ ನಾಲ್ಕು ಮಂದಿ ಎಲ್ಲಿ ಕುಂಡಿರ್ತಾರೆ, ನಡಿ ಅತ್ತಾಗ ಅಂದಿರಿಲ್ಲ ಅಂದಿರಿಲ್ಲ, ಕಣ್ ಕಾಣಂಗಿಲ್ಲ. ಮೂರು ಮಂದಿ ಸೀಟ್ನಾಗ ನಾಲ್ಕು ಮಂದಿ ಹೆಂಗೆ ಕುಂದಿರ್ಬೇಕು, ಮುಂದಕ್ಕೆ ಹೋಗಿ ಮುಂದಕ್ಕೆ ಹೋಗತ್ತೀವಿ ಅಕ್ಕಿಗೆ. ಮುಂದೆ ಸುರ್ಪುರ್ ಬತ್ರಿ, ನಿಮಗೆ ಅತಿ ಆತ್ಮೀಯರು, ಮಗ್ಲು ಮನೆಯವ್ರು, ಗಳಸ್ಯ ಕಂಟಸಿ ಅಂತಿರಲ್ಲ, ಯಾಕ್ರಿ? ನಿಮ್ಮ ಮನೆ ಅಂದ ಅವ್ರ ಮನ್ಯಾಗ, ಅವ್ರ ಮನೆ ಅಂದ ನಿಮ್ಮ ಮನ್ಯಾಗ ಎಲ್ಲ ಹಂಚ್ಕೋತಿರ್ತೀರಿ, ಗೊತ್ತೈತಿಲ್ಲ? ಹಾಂ, ಊಟ ಅರಿವಿ ಸಾಮಾನು ಎಲ್ಲ ಥರ ಹಂಚ್ಕೋತಿರ್ತೀರಿ. ಅಂತಾಕಿ ಹತ್ತಿದ್ಲು ರೀ. ಆಕೆ ಬಂದ್ಲು, ಟಿಕೆಟ್ ಕೊಡ್ರಿ ಅಂಥೇಳಿ ಧ್ವನಿ ಕೇಳಿದಾಗ, ಅಯ್ಯ ನೀ ಹೆಂಗೆ ಬಂದಿಲ್ಲ ತಳಕಿಗೆ, ಹಿಂಗೆ ಕೆಲಸ ಇತ್ತು ಸುರ್ಪುರ್ಕ, ನಮ್ಮ ಮಂದಿ ಭೇಟಿಯಾಗಕ್ಕೆ ಬಂದೀನಿ. ಕೊಂಡ್ರು ಬಾ ಇಲ್ಲೇ ಹತ್ತಿರಕ್ಕಿಗೆ ಬಾಬಾ. ಆಕಿ ಹತ್ತಾಳ, ಮೂರು ಮಂದಿ ಸೀಟ್ ಐತ್ ಬಿಡು, ಎದ್ದು ನಿಂದಿರ್ತೀನಿ, ಇನ್ನೇಟ್ ಶಾಪ ಇಲ್ಲಿ ಬಾ, ಮನುಷ್ಯಾಗ ಒಬ್ರಿಗೊಬ್ರು ಆಗಬೇಕು, ಇದ್ರಾಗ ಹತ್ತಿ ಕುಂದಿರ್ತೀವಿ ಬಾ ಅಂತಿರಿಲ್ಲ. ಹತ್ತಿ ಹಂಗೆ ಕೂತು ಹೋಗೋದು ಏನ? ಹಿಂದೆ ಮುದುಕಿನೂ ಅದೇ ಸೀಟ್ ಕೇಳ್ಯಾರ, ಕೇಳ್ಯಾಳಿಲ್ಲ ಮುದುಕಿ. ಆಕಿಗೆ ಏನಂದಿರಿ? ಈಕಿಗೆ ಏನನ್ನಕತ್ತೀರಿ? ಮನುಷ್ಯರಂದ್ರೆ ಒಬ್ರಿಗೊಬ್ರು ಆಗ್ಬೇಕು ನಮ್ಮವ್ರಿಗೆ. ಬಾಬಾ ಇದ್ರಾಗ ಹತ್ತಿ ಹಾಕೊಂಡು ಆಕಿ ಯಾಕ್ರಿ ಮತ್ತೆ ಅದ್ರಾಗ ಹತ್ತಿಯಾಗಿ ಡಬಲ್ ಆದಾಕಿ ಹತ್ತಿ ಹಾಕಾಳ, ಹತ್ತಿಯಾಗಿ ಮುಂದಕ್ಕೆ ಸರದು ಹಿಂಗೆ ಕುಂಡಿರ್ತಾಳೆ ಬೇಕಾದ. ಯಾಕಂದ್ರೆ ಮತ್ತೆ ಬಾಯಾಗ ಬಾಯಿ ಮಾತು ಹೇಳಕ್ಕೆ ಬೇಕಲ್ಲ, ಬಾಯಾಗ ಬಾಯಿ ಇಟ್ಟು ಮಾತು ಹೇಳಕ್ಕೆ.
ನಾವು ಬೇಕಾದವ್ರಿಗೆ ಅಷ್ಟೇ ಪ್ರೀತಿ ಮಾಡ್ತೀವಿ. ಯಾಕ್ರಿ? ನಮಗೆ ಸಂಬಂಧ ಇಲ್ದವ್ರು ನಾವು ಪ್ರೀತಿ ಮಾಡಂಗಿಲ್ಲ. ಆದ್ರೆ ಸದ್ಗುರುನಾಥ ಹೆಂಗ ಅಂತ ಕೇಳಿದ್ರೆ ಎಲ್ಲರನ್ನೂ ಒಂದ ನಮೂನೆ ನೋಡ್ತಾನೆ. ನಿಜವಾದ ಗುರುನಾಥ ಎಲ್ಲರಿಗೇನು ಸಮಾನವಾಗಿ ನೋಡ್ತಾನೆ. ಹೆಂಗಂದ್ರೆ ಮಳಿ ಬರಾಕತ್ತದ, ಮಳಿ ಎಂದೂ ತಾರತಮ್ಯ ಮಾಡಂಗಿಲ್ಲ. ಅದೇನ್ ಮಾಡ್ತದ ರೀ? ಗಟಾರ್ ಮೇಲೂ ಬೀಳ್ತದ, ರೋಡ್ ಮೇಲೂ ಬೀಳ್ತದ, ಹೊಲದಾಗೂ ಬೀಳ್ತದ. ಹೆಚ್ಚ ಕಡಿಮೆ ಮಾಡ್ಯದನ ಅದ ಇಲ್ಲ ತಾನೆ. ಒಂದನೇದು. ಎರಡನೇದು, ಸೂರ್ಯನ ಕಿರಣ ಹೊಲದಾಗೂ ಬೀಳ್ತದ, ರೋಡ್ ಮೇಲೂ ಬೀಳ್ತದ, ಗಟಾರ್ ಮೇಲೂ ಬೀಳ್ತದ. ಆ ಸೂರ್ಯನಿಗೆ ಏನಾದರೂ ಹೆಚ್ಚ ಕಡಿಮೆ ಆಗ್ಯದನ? ಸೂರ್ಯನ ಬೆಳಕಿಗೆ ಏನಾರ ಆಗ್ಯದನ? ಗಟಾರ್ ಮೇಲೂ ಬೀಳ್ತದದು, ಟಾರ್ ರೋಡ್ ಮೇಲೂ ಬೀಳ್ತದ, ಮತ್ತ ಎಲ್ಲ ಕಡೆ ನಿಮ್ಮ ಮನಿ ಮಾಳಿಗೆ ಮೇಲೂ ಬೀಳ್ತದ. ಎಲ್ಲ ಕಡೆ ಸಮಾನವಾಗಿ ಏನ್ ಮಾಡ್ತೇನ್ರಿ ಅವ? ತನ್ನ ಕಿರಣಗಳನ್ನು ಸೂರ್ಯ ಹೆಂಗ ಎಲ್ಲ ಕಡೆ ಪಸರಿಸ್ತಾನೆಯೋ ಹಂಗ ಸದ್ಗುರುನಾಥ ಹೆಂಗದಾನ ಅಂತ ಕೇಳಿದ್ರೆ ಕರುಣಾ ಕರುಣಾ ಕರುಣ, ಅದನ್ನು ಬಿಟ್ಟರೆ ಬೇರೆ ಏನೂ ಇಲ್ಲ ಅವನ ತೇಕ. ಕರುಣ ರಸದ ಕೋಡಿ ವರಿವ ಕಟಾಕ್ಷದ. ಗುರುನಾಥನ ಹೆಂಗೈತತ್ರಿ? ಕರುಣಾ ರಸ ಐತೆತ್ತ ಒಂದು. ನಮ್ಮ ರಸ ಚೇಂಜ್ ಅದಾವು. ಕಾಮ, ಕ್ರೋಧ, ಲೋಭ, ಮೋಹ, ಮದ, ಮತ್ಸರ, ರಾಗ, ದ್ವೇಷ, ಅಸೂಯೆ, ಹೊಟ್ಟೆ ಕಿಚ್ಚ, ನಮ್ಮ ರಸನ ಬೇರೆ. ನಮ್ಮ ಹೃದಯದೊಳಗೆ ಏನು ತುಂಬ್ಕೊಂಡಿವಿ ಅಂದ್ರೆ ಕಾಮಾದಿ ಅರಿಷಡ್ವರ್ಗಗಳನ್ನು ತುಂಬ್ಕೊಂಡಿವಿ. ನಾವು ಜಗತ್ತನ್ನ ಬೇಕಾತು ಅಂದ್ರೆ ಪ್ರೇಮ ದೃಷ್ಟಿಯಿಂದ ನೋಡ್ತೀವಿ, ಬ್ಯಾಡಾತು ಅಂದ್ರೆ ದ್ವೇಷದ ದೃಷ್ಟಿಯಿಂದ ನೋಡ್ತೀವಿಲ್ಲ. ನಾವು ಜಗತ್ತನ್ನ ರಾಗದ್ವೇಷಗಳ ರೂಪದೊಳಗೆ ನೋಡ್ತೀವಿ. ಗುರುನಾಥ ಹಂಗಲ್ಲ, ಎಲ್ಲಾರನ್ನೂ ಸಮಾನವಾಗಿ ನೋಡ್ತಾನೆ. ಸಾಕ್ಷಾತ್ ಉದಾಹರಣೆ ಹೇಳ್ತೇನೆ ನಿಮಗ, ನಿಮ್ಗೆಲ್ಲ ಗೊತ್ತದ. ಸಿದ್ಧಾರೂಢಪ್ಪವ್ರು ಫಸ್ಟ್ ಹುಬ್ಬಳ್ಳಿಗೆ ಹೋದಾಗ ಡುಮ್ಗೇರಿ ಕಟ್ಟಿ ಮೇಲೆ ಕೂತಾಗ ಸಿಗಿ ಹುಣ್ವೇಕ ಬೆಂಕಿ ಒಯ್ಯಾಕತ್ತಿದವ ಕುಳ್ಳೊಯ್ಯಿ ಸಿದ್ಧಾರೂಢರ ತಲೆ ಮೇಲಿಟ್ಟ. ಸುಮ್ಮ ಕೂತಿದ್ರು. ಮುಂದೆ ಅದ ಭಕ್ತರು ನಲ್ವತ್ತೈವತ್ತು ವರ್ಷ ಆದ ಮ್ಯಾಲ ಬಂಗಾರದ ಕಿರೀಟ ಇಟ್ರ ಸಿದ್ಧಾರೂಢರ ಮೇಲೆ. ಅವಾಗನು ಸುಮ್ಮ ಕೂತ್ರು. ಅಜಾತ ನಾಗಲಿಂಗಜ್ಜ ಬಂದತ್, ಏನೋ ಸಿದ್ಧ ಎಲ್ಲಾರು ಕೂಡಿ ನಿನಗೆ ಬಂಗಾರ ಕಿರೀಟ ಹಾಕ್ಯಾರ, ಭಾರಿ ಖುಷಿ ಆಗಕತ್ತೈತಲ್ಲ ಅಂದರು.
ಯಾರಿಗೆ? ಸಿದ್ಧಾರೂಢರಿಗೆ. ಏನು ಸಿದ್ಧ ಬಂಗಾರ ಕಿರೀಟ ಹಾಕೊಂಡು ಭಾರಿ ಮಾಡಕ್, ಈ ಫ್ರೆಂಡ್ಸ್ ಒಳಗೆ ಮಾತಾಡ್ತಿರಿಲ್ಲ ನೀವು, ಭಾರಿ ದಿಮಾಕ್ ಆತ್ ಬಿಡು ನಿಂದ ಅತ್ತೆ. ಹಂಗೆ ಸಿದ್ಧಾರೂಢರಿಗೆ ಭಾರಿ ದಿಮಾಕ್ ಮಾಡಾಕತ್ತಿದಿಪ್ಪ. ಹಾಂ, ಏನೇನು ನಿನ್ನ ಕಿರೀಟ ಏನು, ನಿನ್ನ ಬಂಗಾರ ಕಿರೀಟ ಏನು, ರೇಷ್ಮೆ ಶಾಲ್ ಏನು, ಹಾಂ ಸಿಂಹಾಸನ ಏನು, ಭಾರಿ ನಡೆಸಿದಿಪ್ಪ ದಿಮಾಕ್ ಅಂತ. ಅವಾಗ ಸಿದ್ಧಾರೂಢಪ್ಪ ಅವ್ರು ಹೇಳಿದ್ರತ್ತ, ನಾಗಲಿಂಗ ಪ್ರಥಮದೊಳಗೆ ಹುಬ್ಬಳ್ಳಿಗೆ ಬಂದಾಗ ಇವ್ರೇನು ಬಂಗಾರ ಕಿರೀಟ ಇಟ್ಟಾರಲ್ಲ, ಇವರು ಪ್ರಥಮದೊಳಗೆ ಈ ಊರಿಗೆ ಬಂದಾಗ ನನ್ನ ತಲೆ ಮೇಲೆ ಏನಿಟ್ಟಿದ್ರು? ಏನಿಟ್ಟಿದ್ರು? ಬೆಂಕಿ ಇಟ್ಟಿದ್ರು. ಅವ್ರ ಈಗೇನಿಟ್ಟಾರ? ಬಂಗಾರ ಇಟ್ಟಾರ. ಬೆಳ್ ಬಂಗಾರ ಮತ್ತು ಬೆಂಕಿ ಒಳಗೆ ನನಗೇನೂ ಫರಕಿಲ್ಲ. ಸಮಲೋಷ್ಟಾಶ್ಮ ಕಾಂಚನ. ಹೆಂಗ್ರಿ? ನನಗೆಲ್ಲಾನು ಅಷ್ಟ ಅದ. ಇದೊಂದು ಮಲದ ಗಡಿಗೆ. ಶರೀರ ಅಣವ ಮಾಯ ಕಾರ್ಮಿಕ ಮಲಗಳಿಂದ ಉತ್ಪತ್ತಿಯಾಗ್ಯದ. ಬೇಕಾದ್ರೆ ಸಿದ್ಧಾಂತ ಶಿಖಾಮಣಿ ನೋಡ್ರಿ ಗೊತ್ತಾಕತಿ. ಅಣವ ಮಾಯ ಕಾರ್ಮಿಕ ಮಲದಿಂದ ಉತ್ಪತ್ತಿ ಆಗಿರ್ತಕ್ಕಂಥ ಈ ಶರೀರ ಇದೊಂದು ಮಲ. ತಂದೆದು ತಾಯಿದು ಮಲ. ತಂದೆ ತಾಯಿಯ ರೇತು ರಕ್ತದಿಂದ ಇದನ್ನು ಚಲೋ ವಸ್ತುವಿನಿಂದ ಹುಟ್ಟ್ಯದ ಇಲ್ಲ. ಇಂಥ ಶರೀರಕ್ಕೆ ಇದೊಂದು ಮಲ. ಹೊಲಸನ್ನ ಹೊಲಸಿಟ್ಕೊಂಡದ ನಂದೇನಿಲ್ಲ. ನಾ ಏನದೀನಿ ಅಂತಂದ್ರೆ ನಿರ್ಮಲ ಪರಂ ಜ್ಯೋತಿ ಅದೇ. ಯಾರ ಹಿಂಗ ಹಾಕೊಡ್ದ ಹೆಸರು ಶರಣಯ್ಯಜ್ಜ. ನಮ್ಮ ಹೆಸರು ಹಾಕೊಡ್ದ ಮ್ಯಾಲ ಹಾಕೋ ಮುಂದೆ ಕೆಳಗೆ ಹಾಕಿದ್ರೆ ಎಷ್ಟೋ ಮಂದಿ ಜಗಳ ತೆಗಿತಾವ ಸ್ವಾಮಿಗಳು. ನಾವು ಅವ್ರಕ್ಕಿಂತ ಹೆಚ್ಚದೀವಿ, ನಮ್ಮದೇ ಯಾಕೆ ಕೆಳಗೆ? ಅವ್ರೇನು ನಮ್ಮನ್ನು ನಮ್ಮಷ್ಟು ಐತನ ಅವ್ರು, ಅವ್ರದ್ದು ಯಾಕೆ ಮ್ಯಾಲ? ಹೆಸರು ಹೆಚ್ಚ ಕಡಿಮೆ ಆದ್ರೆ ಜಗಳ ಚಾಲು ಆಗಕತ್ತವ. ಯಾಕ್ರಿ? ಇದಕ್ಕೇನು ಕರುಣ ಅಂತಾರ? ಅಪ್ಪಿ ತಪ್ಪಿ ಆಗ್ಯದ ಅಂದ್ರೆ ಬಿಡಂಗಿಲ್ಲ, ಮತ್ತೆ ರೀಪ್ರಿಂಟ್ ಮಾಡಕ್ಕೆ ಹಚ್ತಾರ ತಮ್ಮ ದಿಮಾಕ್ ತೋರ್ಸಕ್ಕೆ. ಆಗ್ಯಾವಿಲ್ಲ, ಅಕ್ಕವಿಲ್ಲ, ಮತ್ತೊಂದ್ಸಲ ಪ್ರಿಂಟ್ ಮಾಡಕ್ಕೆ ಹಾಕ್ತಾರ. ಏ ಅವ್ರದ್ದು ಮ್ಯಾಲ ಆಗ್ಯದ, ಇವ್ರದ್ದು ಕೆಳಗ್ಯದ್ರ ಈ ಜಗಳ ಹತ್ತಾವ, ಎಲ್ಲಿ ತಗಲ್ಲ. ನಾವು ಅವ್ರಿಗೆ ಕೂಡೇ ಇರ್ತೀವಿ, ನಮಗೂ ಬೇಕಾದವ್ರು ಅದಾರ, ಬ್ಯಾಡ ಬ್ಯಾಡ ತಗಲತ್ತಿ. ಇವು ಮೊದ್ಲು ಕಾರ್ಯಕ್ರಮ ಮಾಡು ಹಂಚ್ಕೋತ ಮಾಡ್ತಿರ್ತಾವ್ರೆ, ಮತ್ತು ವಾಪಸ್ ಆ ಸ್ವಾಮಿ ಕಾಣಂಗೆ ಒಂದು ಹದಿನೈದು ಇಪ್ಪತ್ತು ಮಾತು ಬೇರೆ ಪ್ರಿಂಟ್ ಮಾಡಿಸಿ ಅವ್ನು ಒಂದು ಕೊಡ್ತಾರೆ. ಹಾಂ, ಹೆಚ್ಚಾ ಕಡಿಮೆ ಆದ್ರೆ ನಡೆಯಂಗಿಲ್ಲ ನಮಗೆ. ಯಾಕೋ ನಗಾಕತ್ತಾರಲ್ಲ, ಏರಾಪಿರ್ರಿ ಆದ್ರೆ ನಡೆಯಂಗಿಲ್ಲ. ಹೇಳುವ ಮುಂದೆ ನನಗೆ ಕಡಿಗೆ ಕೊಡ್ಬೇಕು, ಮೊದಲು ಕೊಟ್ರೆ ಏ ನಾ ದೊಡ್ಡವದಿ ನನಗೆ ಯಾಕೆ ಮೊದಲು ಕೊಡ್ತೀರಿ, ಎಲ್ಲಾರ್ಕಿಂತ ನಂತರ ಹೇಳತ್ತ ನಾವು. ಅರೇ ನಿನ್ನೊಳಗೆ ಜ್ಞಾನ ಇತ್ತು ಅಂದ್ರೆ, ನಿನ್ನೊಳಗೆ ಎಲ್ಲ ಥರ ಜ್ಞಾನ ಇತ್ತಂದ್ರೆ ಮೊದಲು ಹೇಳಿದ್ರು ಅದೇ ಮಾತು ಹೇಳ್ತಿ, ಕಡಿ ಕೇಳಿದ್ರು ಅದೇ ಮಾತು ಹೇಳ್ತೀನಿ. ನೀ ಏನು ಉಂಡಿ ಅದನ್ನೇ ಹೇಳ್ಬೇಕಲ್ಲ. ನೀ ಸಬಸಿ ಪಲ್ಯ ಉಂಡಿದ್ದೆ ಅಂದ್ರೆ ನಿನ್ನ ಬಾಯಾಗ ವಾಸನೆ ಏನು ಬರ್ತದ? ನೀ ಮೊದಲು ಹೇಳಿದ್ರು ಬಾ ಸಬಸಿ ವಾಸನೆನ ಬರ್ತದ, ಲಾಸ್ಟಿಗೆ ಹೇಳಿದ್ರು ತಿಳ್ಕೊರಿ ಪರಕಿದ್ರ.
ಹಾಂ, ಸಿದ್ಧಾರೂಢಪ್ಪ ಅವ್ರ ತೆಕ್ ಒಬ್ಬ ಮನುಷ್ಯ ಬಂದಿದ್ದತ್, ನಿಮಗೆ ಶಾಸ್ತ್ರ ಹೇಳಕ್ಕೆ ಬರಲ್ಲ, ನಾ ಹೇಳ್ತೇನೆ ತಗೋರತ್ತೆ. ಕೆಳಗಿಳಿಸಿದತ್ರಿ ಸಿದ್ಧಾರೂಢರನ್ನ. ಆಯ್ತು ರೀ ಅಪ್ಪ ಬರತ್ ಕೈ ಮುಗಿದು ಕೂತ್ರು. ನೀವು ತಪ್ಪು ಹೇಳಾಕತ್ತೀರತ್ ಹೇಳಿ ನಮ್ಮಂಥ ಭಕ್ತರು ಈ ಮಗಂದ ಎಷ್ಟು ಸೋಕೈತಪ್ಪ ಬ್ಯಾಡ ಸುಮ್ಮಿರು ಸುಮ್ಮಿರ. ಶಾಸ್ತ್ರ ಹೇಳಿದ, ನೀವು ಹೇಳಿದ ತಪ್ಪೈತೆ. ಹೌದ್ರಿ, ಶಬ್ದಕ್ಕೆ ನೂರಾರು ಅರ್ಥ ಆಕ್ಕವ್ಯಪ್ಪ, ನನಗೂ ವಯಸ್ಸಾಗ್ಯದ, ಬಾಯಾಗ ಹಲ್ಲಿಲ್ಲ, ಸ್ವಲ್ಪ ಹೆಚ್ಚಾಗ ಕಡಿಮೆ ಆಕತಿ, ನಿಮ್ಮ ಮಾತನ್ನು ಕರೆನೇ ಐತಂದ್ರು. ಕೈ ಮುಗಿದ್ರು. ಮರುದಿವ್ಸ ಅದ ಮನುಷ್ಯ ಬಂದು ಪಾದಕ್ಕೆ ಬಿದ್ದು ಅಳಾಕತ್ತಿದ್ದ. ಯಾಕ್ರಿ ಸ್ವಾಮಿಗಳ? ಇಲ್ಲಪ್ಪ, ನೀವು ಹೇಳಿದ್ದ ಕರೆಕ್ಟ್ ಐತಿ, ಇವತ್ತು ಹೋಗಿ ನೋಡ್ಕೊಂಡು ಹಂಗೈತೆ ಹಂಗ ಆಗಲಿ. ಅದ್ಯಾಕಾದಿತ್ತು? ನನ್ನ ಮಾತಿಗೆ ತಪ್ಪಂದ್ರೆ ನನ್ನ ಮಾತಿಗೆ ಸುಳ್ಳು ಅಂದ್ರೆ ನನ್ನ ಮಾತಿಗೆ ಎಲ್ಲರೂ ಹಿಂಗೆ ಮಾತಾಡಿದ್ರು, ನಾ ಏನು ಕೆಟ್ಟ ಮಾತಾಡಿನಿ? ಯವ್ವ, ಕರುಣಾ ಸತ್ಕಲೆ ಶಾಸ್ತ್ರ ಪರಿಣತಿ. ತನ್ನ ತೇಕ ಬಂದಂತಹ ಶಿಷ್ಯನಿಗೆ ಭಕ್ತನಿಗೆ ಅಧಿಕಾರ ನೋಡಿ, ಯಾಕಂದ್ರೆ ಉತ್ತಮ ಮಧ್ಯಮ ಕನಿಷ್ಠ ಅನ್ನುವಂಥ ಅಧಿಕಾರಿಗಳಿದಾರೆ, ಮುಂದೆ ಬರ್ತದ. ಹಾಂ, ಅಧಿಕಾರವನ್ನು ನೋಡಿ ಉಪದೇಶ ಮಾಡಬೇಕು. ತಾಯಿ ಅದಾಕಿ ಈಗ ಮನ್ಯಾಗ ಆರು ತಿಂಗಳು ಕೂಸೈತೆ, ಮೂರು ತಿಂಗಳು ಕೂಸೈತೆ, ಅದಕ್ಕೆ ಒಯ್ದು ಕಡುಬು ತುರುಕ್ತಾಳನ? ಯಾಕ್ರೀವ ಊಟ ಹಾಕ್ತಾಳನ ಅದಕ್ಕೆ? ಅದೇ ಆರು ವರ್ಷದ ಕೂಸೈತಿ, ಅದಕ್ಕೇನು ಹಾಕ್ತಾಳ? ಚೇಂಜ್ ಆಕತಿ. ಆರು ವರ್ಷದ ಕೂಸಿಗೆ ಉಣ್ತಾವಿಲ್ಲ, ಅದೇ ಮೂರು ತಿಂಗಳ ಕೂಸಿಗೆ ಹಾಕ್ರಿ. ಅದಕ್ಕಿಂತ ದೊಡ್ಡದಾದದಕ್ಕೆ ಇದು ಆರು ವರ್ಷದಿಂದ ಖಾರ ತಿಂತಿರಂಗಿಲ್ಲ ಇನ್ನಟ. ಅದೊಂದು ಹತ್ತು ಹನ್ನೆರಡು ವರ್ಷದ ಇತ್ತಂದ್ರೆ ಅದಕ್ಕೆ ನಿನ್ನ ಬಾಯಾಗ ಮಣ್ಣು ತಿನ್ ಹಾಕಿ ಕೊಟ್ಟದ್ದು. ಮೂರು ತಿಂಗಳ ಕೂಸಿಗೆ ಹಂಗೆ ಅನ್ನಂಗಿಲ್ಲ. ಯಾಕೆ? ತಾಯಿಗೆ ಗೊತ್ತ. ಹನ್ನೆರಡು ವರ್ಷದ ಪೋರ ಪಾರ ಪೋರಿ ಪಾರ ಏನಂತೀರಿ, ಚಿಕ್ಕೋಳು ಇರ್ತಾವಲ್ಲ, ಅವ್ರವ್ರ ಅಧಿಕಾರ ನೋಡ್ತಾರೆ. ಹನ್ನೆರಡು ವರ್ಷದ ಕೂಸಿಗೆ ಹುಡುಗಿಗೆ ಏನು ಕೊಡಬೇಕು, ಆರು ವರ್ಷದ ಹುಡುಗಿಗೆ ಏನು ಕೊಡಬೇಕು, ಮೂರು ತಿಂಗಳ ಕೂಸಿಗೆ ಏನು ಕೊಡಬೇಕು ಅನ್ನೋದು ತಾಯಿಗೆ ಗೊತ್ತದ, ಹೌದಿಲ್ಲ? ಹಂಗೆ ತನ್ನ ತೆಕ್ ಬಂದಿರುವಂತಹ ಶಿಷ್ಯನಿಗೆ ನೋಡ್ತಾರ, ನೀವು ಎದಕ್ಕೆ ಅಧಿಕಾರಿ ಅದಾನ. ಭಾಳ ಮಂದಿ ನಾವು ದೇವ್ರು ಬೇಕು ಅಂತ ಒಟ್ಟ ಹೋಗಂಗಿಲ್ಲ ಗುರುಗಳ ತೆಕ್. ದೇವ್ರು ಬೇಕಂತ ಹೋಗಿವನ್ ಹೇಳ್ರಿ, ಇಲ್ಲಿ ಬಂದು ಬೇಡ್ಕೊರ್ರಿ, ಹೇ ಈಶ್ವರ ಹೇ ಶಿವನೇ ನನಗೆ ನೀನ ಬೇಕು ಅಂತೇಳಿ ಕೈ ಮುಗಿದವ್ರ ಕೈ ಎತ್ತರಿ, ಒಂದು ಸಾವಿರ ರೂಪಾಯಿ ಕೊಡ್ತಾನೆ. ಏ ಎತ್ತರಲ್ಲ, ಬೇಡ್ಕೊಂಡಿಲ್ಲ. ಹನುಮಂತೇವ್ರಿಗೆ ಹೋಗಿ ಒಂದು ಹುಡುಗ ನನಗೆ ಮದ್ವೆ ಮಾಡು ಅಂತ ಬೇಡ್ಕೊತದ. ಸ್ವತಃ ಹನುಮಪ್ಪ ಏನದಾನ?
ಏನು ಅವನಿಗೆ ಮದ್ವೆ ಬಗ್ಗೆ ವಿಚಾರ ಮಾಡಕ್ಕೆ ಸದ ಟೈಮ್ ಸಿಗ್ಲಾರ್ದ ಮನುಷ್ಯ ಅವ. ಅಂಥ ಮನುಷ್ಯನ ತೆಕ್ ಹೋಗಿ ಏನು ಮಾಡಿ ನನಗೆ ಹಣಿ ಏನಿ ಬಡ್ಕೊಂಡು ಅವು ಆತ ನಾವು ನಿಂದೆಲ್ಲಿ ಕೇಳಿ ಹೋಗೋ ಮಗನ ತಿತ್ತಾಗ ಮಕ್ಕ ಮಾಡಿ ಕೂತ್ಬಿಡ್ತ. ನನಗೆ ಸೌಡಿತ್ತಂದ್ರೆ ನಾನು ಮದುವೆ ಹಾಕಿದ್ದೆ. ಮದುವೆ ಅಂದ್ರೆ ಏನು ಅನ್ನೋದು ನನಗೆ ಗೊತ್ತಿಲ್ಲ. ನಾನು ಮದ್ವೆ ಕೇಳಕ್ಕೆ ಬಂದ ನನ್ನ ಮಗ ಇವ ಅಂತೇಳಿ ಹೋಗ ನಿನ್ನಂತ ನಾವು ನೋಡ್ರಿ. ದೇವ್ರ ಹತ್ರಕ್ಕೆ ಹೋಗಿ ಏನು ಬೇಡ್ಕೋಬೇಕು? ಶಿವನ ಹತ್ರಕ್ಕೆ ಬಂದೇವ್ರಿ, ಏನು ಬೇಡ್ಕೋಬೇಕು? ನೀ ಬೇಕು ಅಂತ ಬೇಡ್ಕೊಂಡೇ ಇಲ್ಲ ನಾವು ಯಾರು. ನೀ ಬೇಕತ್ತ ಯಾರು ಬೇಡ್ಕೊಂಡ್ರು? ಕೋಳೂರು ಕೊಡಗೂಸು ಬೇಡ್ಕೊಂಡ, ಶರಣ ಬಸಪ್ಪ ಬೇಡ್ಕೊಂಡ, ಹಾಂ ಯಾಕ್ರಿ ಬಸವಾದಿ ಶರಣರು ಬೇಡ್ಕೊಂಡ್ರು, ಸತಿ ಸಕ್ಕುಬಾಯಿ ಬೇಡ್ಕೊಂಡ್ಲು, ಹೇಮರೆಡ್ಡಿ ಮಲ್ಲಮ್ಮ ಬೇಡ್ಕೊಂಡ್ಲು, ಮೀರಾಬಾಯಿ ಬೇಡ್ಕೊಂಡ್ಲು. ಬೇಡ್ಕೊಂಡ್ಲಿಲ್ಲ ಅವು, ಬೇಡ್ಕೊಂಡಾರಿಲ್ಲ. ನೀ ಬೇಕಂದವ್ರಿಗೆ ಅದನ್ನ ಕೊಡ್ತಾನವ, ನೀ ಏನು ಬೇಡ್ತಿ ಅದನ್ನ ಕೊಡ್ತಾನ, ಹೌದಿಲ್ಲ? ಈಗ ಮನೆಯಾಗ ಕುಸುಗಳು ಅಳ್ತಿರ್ತಾವ, ಆಕಿಗೆ ಅವು ಗೊತ್ತದ. ಆಟ್ಗಿ ಸಾಮಾನು ಕೊಟ್ರೆ ಯಾವ ಸುಮ್ಮಕ್ಕ ಅನ್ನೋದು ಗೊತ್ತಾಗಿ ಆಕೆ ಏನು ಮಾಡ್ತಾಳ, ಅವಕ್ಕೆ ಆಟ್ಗಿ ಸಾಮಾನು ಕೊಟ್ಟು ಆಡಕ್ಕೆ ಹಚ್ಚಿ ಬಿಡ್ತಾಳ. ಅದು ಮೂರು ತಿಂಗಳ ಕೂಸಿಗೆ ಆಟಕ್ಕೆ ಆಡಕ್ಕೆ ಬರ್ತಿರಂಗಿಲ್ಲ. ಅದಕ್ಕೇನು ಮಾಡ್ತಾಳ? ಅದಕ್ಕೇನು ಬೇಕ? ಅವನ್ ಬಿಟ್ರೆ ಬೇರೆ ಯಾರು ಬೇಡ ಅದಕ್ಕೆ. ನನಗೆ ನೀನ ಬೇಕ ತಳ್ತಿರ್ತದ. ಅವೆಲ್ಲ ಹುಡುಗರಿಗೆ ಹೊಡೆದು ಬಡದು ಒಂದಿಟ್ಟು ತಿನಸಾರ ಕೊಟ್ಟು ಒಂದಿಟ್ಟು ಆಟಕ್ಕೆ ಸಾಮಾನು ಕೊಟ್ಟು ಅವಕ್ಕೆ ಹೊರಗೆ ಕಳಿಸ್ತಾಳೆ. ಆ ಕೂಸಿರ್ತೈತ್ಲೆ, ಅದನ್ನ ತೊಡಿ ಮೇಲೆ ಇಟ್ಕೊಂಡು ಆಡಿಸ್ತಾಳೆ. ಯಾಕೆ ಈ ಕೂಸಿಗೆ ಏನು ಬೇಕಾಗ್ಯದ? ಏನು ಬೇಕಾಗ್ಯದ? ಅವನು ಬಿಟ್ರೆ ಬೇರೆ ಏನೂ ಬೇಡಾಗ್ಯದ ಅದಕ್ಕೆ. ಅವಕ್ಕೆ ಅವನ ಅವಶ್ಯಕತೆ ಇಲ್ಲ. ನಮಗೆ ತಿನ್ಸ ಕೊಟ್ರೆ ಸಾಕು, ಕುರ್ಕುರೆ ಕೊಟ್ರೆ ಸಾಕು, ಚಿಪ್ಸ್ ಕೊಟ್ರೆ ಸಾಕು, ಆಟಕ್ಕೆ ಆಡಕ್ಕೆ ಆಟೋನ್ಕಿ ಕೊಟ್ರೆ ಸಾಕಪ್ಪ, ನಾವು ಆಡ್ಕೋತ ಇರ್ತೀವಿ. ಇದು ಅದು ಅಲ್ಲತ್ತ ನನಗೆ ಕುರ್ಕುರೆ ಬ್ಯಾಡ ಏನ್ರಿ, ನನಗೆ ಚಿಪ್ಸ್ ಬೇಡ, ನನಗೆ ಚಾಕ್ಲೇಟ್ ಬೇಡ, ಯವ್ವ ನನಗೆ ನೀನ ಬೇಕು ಅನ್ನೋದಕ್ಕೆ ತಾಯಿ ತನ್ನ ಎದೆಗೆ ಪೋತಾಳ, ಅವು ಕುಡ್ದಕ್ಕೆ ಹೊರಗಾಗ್ತಾಳ. ಹಂಗೆ ಪರಮಾತ್ಮ ಹೆಂಗದಾನ ಅಂತಂದ್ರೆ ನೀನ ಬೇಕನ್ನೋರಿಗೆ ತನ್ನನ್ನು ತಾನು ಕೊಡ್ತಾನ. ಪರಮಾತ್ಮ ತನ್ನನ್ನೇ ತಾನು ಕೊಡ್ತಾನೆ. ಎಂಥ ಆಶ್ಚರ್ಯ! ಭಕ್ತಿ ಭಾವ ನಿಬ್ಬೆರಸಲಾಗಿ ಶಿವನ ನಡೆಸಿತ್ತು ಭಕ್ತಿ, ಶಿವನ ನುಡಿಸಿತ್ತು ಭಕ್ತಿ, ಶಿವನ ಕುಣಿಸಿತ್ತು ಭಕ್ತಿ. ಕುಂಬಾರ ಗುಂಡಣ್ಣ ಗಡಿಗೆ ಮಾಡ್ಕೋತ ಕುಣಿತಿದ್ದತ್ತಿಲ್ಲಿ ಕುಣ್ ಅಲ್ಲಿ ಪರಮಾತ್ಮ ಭರತನಾಟ್ಯ ಮಾಡ್ತಿದ್ದತ್ತ. ಯಾರ ಸಂಬಂಧ? ಗುಂಡಣ್ಣ ಗಡಿಗೆ ಮಾಡಾಕತ್ತೀನಿ ಅನ್ನೋದು ಮರೆತ ಭಗವಂತನ ನಾಮಸ್ಮರಣೆ ಮಾಡ್ಕೋತ ಇಲ್ಲಿ ಕೆಸರು ತುಳಿಯೋದು ಪರಮಾತ್ಮಗೆ ಏನು ಅನಿಸ್ತಿತ್ತು ಅಂತಂದ್ರೆ, ನನ್ನ ಒಲುಮೆಗಾಗಿ ಇವ ಎಷ್ಟು ಕುಣಿಯಾಕತ್ತಾನಂತೇಳಿ ಪರಮಾತ್ಮ ಕೈಲಾಸದೊಳಗೆ ಕುಣಿತಿತ್ತ, ಕುಣಿತಿದ್ದ.
ಹಂಗ ಪರಮಾತ್ಮನ ಹಂತ್ಯಕ್ಕೆ ಬಂದು ನಾವು ಏನು ಬೇಡ್ಕೋಬಾರ್ದ್ರಿ? ಏನು ಬೇಡ್ಕೋಬಾರ್ದು ಹೇಳ್ರಲ್ಲ. ಹಿಂಗ್ಯಾಕ ಸೆಟ್ಕೊಂಡ್ ಕೂತಂಗೆ ಜಗಳ ಮಾಡಿ ಬಂದಿರೇನ? ಬೇಡಬಾರ್ದು. ಯಾಕೆ ಬೇಡಬಾರ್ದು ಅಂದ್ರೆ, ನೀ ಬೇಡ್ಕೊಂಡ್ರು ಅದು ನಿನಗೆ ಸಿಗ್ತದ, ಬೇಡ್ಕೊಳ್ಳಿಕ್ಕೂ ಸಿಗ್ತದ ನಿನಗೆ. ನಿನ್ನ ಹಣೆ ಬರ್ದಾಗ ಇತ್ತಂದ್ರೆ ಎಲ್ಲಿದ್ದಲ್ಲಿ ಹುಡುಕ್ಯಾಡ್ಕೊಂಬರ್ತದ. ಆಯು ಕರ್ಮ ಚ ವಿತ್ತಂಚ ವಿದ್ಯಾ ನಿಧನಮೇವ ಚ ಪಂಚೈತಾಣಿ ಚ. ಇವೇನದಾವಂತಂದ್ರೆ ಪಂಚೈತಾಣಿ ಸೃಜ್ಯಂತೆ ಗರ್ಭಸ್ಥಸ್ಯೈವ ದೇಹಿನಃ. ನೀ ಗರ್ಭದೊಳಗಿದ್ದಾಗ ಇಂಥ ಟೈಮ್ದಾಗ ಹುಟ್ಟಬೇಕು, ಇಂಥ ಟೈಮ್ದಾಗ ಸಾಯ್ಬೇಕು. ಈ ಹುಟ್ಟು ಸಾವಿನ ಬದುಕಿನೊಳಗೆ ನೀನು ಇಂಥದೇ ಮಾಡಬೇಕು, ಇಷ್ಟ ವಿದ್ಯೆ ಗಳಿಸ್ಬೇಕು, ಇಷ್ಟ ರೊಕ್ಕ ಗಳಿಸ್ಬೇಕು, ನಿನ್ನ ನಡಬರ್ಕೆ ಇಂಥಾದ ಹೆಂಡತಿ, ಇಂಥಾದ ಮಕ್ಕಳು, ಇಂಥಾದ ಗಾಡಿ, ಇಷ್ಟ ಐಶ್ವರ್ಯ, ಹಾಂ ಇಷ್ಟೇ ಮನಿ ಎಲ್ಲ ಮೊದಲ ಬರ್ದಿರ್ತಾರೆ. ನಿಮಗೆ ಈಗ ಸಿಕ್ಕಂಗೆ ಹಾಕಿರ್ತತ್ಲ, ಪೂರ್ವ ಯೋಜಿತ ಐತದ. ನೀನು ಹಣೆ ಬರ್ದಾಗಿಲ್ಲದ ಯಾವುದು ಕೊಡೋ ಶಕ್ತಿ ದೇವ್ರಿಗಿಲ್ಲ. ಕೃಷ್ಣ ಹೇಳ್ತಾನೆ, ಕರ್ಮಣ್ಯವಾಧಿಕಾರಸ್ತೆ ಮಾ ಫಲೇಶು ಕದಾಚನ. ನೀ ಕರ್ಮ ಮಾಡ್ಕೊತ ಹೋಗು. ಸದ್ಗುರುಗಳು ಏನು ಹೇಳತ್ತಾರಂದ್ರೆ ನೀ ಕರ್ಮ ಮಾಡ್ಕೊತ ಹೋಗು, ಮಾ ಫಲೇಶು. ನಾ ಏನು ಮಾಡ್ತೀನಿ ಅಂತಂದ್ರೆ ನಿನ್ನ ಕರ್ಮಕ್ಕನುಸಾರವಾಗಿ ಫಲಗಳನ್ನು ಕೊಡಾಕ ನಾನು ತಯಾರಾಕ್ಕೇನೆ. ನೀ ಏನೂ ಬೇಡ್ಕೋಬೇಡ, ಕೊಡಬೇಕು ಬಿಡಬೇಕು ಅನ್ನೋದು ನನಗೆ ಗೊತ್ತದ. ಯಾಕ್ರಿ ಕೊಡಬೇಕೋ ಅಥವಾ ಬಿಡಬೇಕೋ ನನಗೆ ಗೊತ್ತದ, ತಾಯಿಗೆ ಗೊತ್ತದ. ಮಗುವಿಗೆ ಜ್ವರ ಬಂದಾವ ಅಂತಂದ್ರೆ ಅದಕ್ಕೆ ಯಾವ ಔಷಧ ಹಾಕಬೇಕು ಅನ್ನೋದು ಡಾಕ್ಟರ್ಗೂ ಗೊತ್ತದ, ತಾಯಿಗೂ ಗೊತ್ತದ. ಗೊತ್ತೈತಿಲ್ಲ? ನಿನಗೆ ಗೊತ್ತಿಲ್ಲ, ಡಾಕ್ಟರ್ಗೆ ಗೊತ್ತದ, ತಾಯಿಗೆ ಗೊತ್ತದ. ಅದಕ್ಕೇನು ಬೇಕು ಕೊಡೋದು ತಾಯಿಗೆ ಗೊತ್ತದ, ಡಾಕ್ಟರ್ಗೆ ಗೊತ್ತದ. ಹಂಗೆ ಪರಮಾತ್ಮ ಏನು ಮಾಡ್ತಾನ, ನಿನಗೇನು ಬೇಕು ಅದನ್ನು ಕೊಡು ಸಾಮರ್ಥ್ಯ ಅವನಿಗೆ ಐತೆ. ನೀ ಏನು ಮಾಡಬೇಡ, ಇನ್ನು ನಾಳೆಯಿಂದ ಬಂದು ಏನು ಬೇಡ್ಕೋಬೇಕ್ರಿ? ಪರಮಾತ್ಮ ಸದಾ ನಿನ್ನ ಏನು ಬೇಕು? ಕರುಣಾ, ಪ್ರೀತಿ, ವಾತ್ಸಲ್ಯ, ಮಮತೆ. ನೀವು ಹಬ್ಬಿದ್ದು ಬಿಡು ನನ್ನ ಜೊತೆಗೆ, ಬಾಕಿ ತಗೊಂಡು ಏನು ಮಾಡೋದು? ನೀವು ಹಬ್ಬಿದ್ದೆಲ್ಲ ಎಲ್ಲ ಬರ್ತಾವ, ನೀರ್ಲಿಕ್ಕಂದ್ರೆ ಎಲ್ಲ. ಅದಕ್ಕಾಗಿ ನೀವು ಒಬ್ಬ ನನ್ನವನ ಮಗು ಅಂತ ಹೇಳ್ತಾರೆ. ಹಂಗೆ ಸದ್ಗುರುಗಳು ಹೆಂಗದಾರ ಅಂತ ಕೇಳಿದ್ರೆ ಅಧಿಕಾರಕ್ಕನುಸಾರವಾಗಿ ಉಪದೇಶವನ್ನು ಮಾಡ್ತಾರೆ. ಕೇಳಿ ಏನು ಹೇಳಾಕತ್ತಾರ ಕೇಳ. ಶ್ರೀ ಗುರುಗಳು ಷಡ್ಗುಣ ಐಶ್ವರ್ಯ ಸಂಪನ್ನ ಯುಕ್ತನಾಗಿರ್ತಕ್ಕಂಥ ಸದ್ಗುರುನಾಥ ಅಂಧಕಾರವನ್ನು ಕಳೆದು ನಿನ್ನ ಹೃದಯದೊಳಗೆ ಜ್ಞಾನ ಜ್ಯೋತಿಯನ್ನು ಬೆಳಗುತ್ತ ನಿನ್ನನ್ನು ಮುಕ್ತನನ್ನಾಗಿ ಮಾಡುವಂಥ ಸಾಮರ್ಥ್ಯ ಯಾವ ಗುರುನಾಥಗದ ಅವನಿಗೆ ಶರಣಾಗ. ಅದಕ್ಕೆ ಅವ್ರು ಹೇಳಿದರು, ಕರುಣ ರಸದ ಕೋಡಿ ವರಿವ ಕಟಾಕ್ಷದ ಪರತತ್ವ ಆಲಾಪದ. ದೇರ ಹೇಳೋರು ಗುರುಗಳು ಅಲ್ಲ, ಅವ್ರು ದೇರ ಹೇಳೋರು. ಯಾರ್ರೀ ಅವರು? ದೇವ್ರ ಹೇಳೋರು ಅವ್ರು ಅಷ್ಟೇ, ಬಾಕಿ ಏನೂ ಅಲ್ಲ ಅವರು. ಕ್ಷುದ್ರ ಶಕ್ತಿಗಳನ್ನು ವಶ ಮಾಡ್ಕೊಂಡವ್ರು ಯಾರು ಗುರುಗಳಲ್ಲ. ನಿಜವಾದ ಗುರು ಪರತತ್ವ ರೂಪವ ಆಲಾಪದ, ಸಕಲ ಶಾಸ್ತ್ರಾರ್ಥ ಅರ್ಥವನ್ನು ಶಿಷ್ಯನ ಮನಸ್ಸಿಗೆ ಮುಟ್ಟುವ ಹಾಗ, ಸತ್ಯದ ದರ್ಶನ ಆಗುವಂಗ ಹೇಳುವಂಥವನು ಯಾರು? ನಿಜವಾದ ಸದ್ಗುರುನಾಥ ಅದಾನ. ವರಪುಣ್ಯಮಯ ಶರೀರದ. ನಾವು ಪುಣ್ಯ ಪಾಪ ಮಿಕ್ಸ್ ಮಾಡ್ಕೊಂಬಂದವ್ರದೀವಿ. ಸದ್ಗುರುನಾಥ ಹೆಂಗ ಅಂತಂದ್ರೆ ಸಕಲ ಮುಮುಕ್ಷುಗಳ, ಸಕಲ ಜೀವರಾಶಿಗಳ ಹೆಂಗ ಅಂದ್ರೆ ಯಾರು ಪರಮಾತ್ಮ ನಮಗೆ ನೀನೇ ಬೇಕು ಅಂತ ಬೇಡ್ಕೊಳ್ಳೋರು ಅದಾರ ಜಗತ್ನ್ಯಾಗ. ನಾವು ಬೇಡ್ಕೊಳ್ಳಿಕ್ಕೆ ಏನಾತ್ರಿ ಅಪ್ಪವ್ರೆ, ಬೇಡ್ಕೊಳ್ಳೋರು ಬೇರೆ ಅದಾರ, ಎಲ್ಲೋದಾರ ಅವರು. ಅವ್ರು ಏನು ಬೇಡ್ಕೊಂಡಿರ್ತಾರ, ಪರಮಾತ್ಮ ನನಗೆ ನೀನೇ ಬೇಕು ಅಂಥೇಳಿ ಬೇಡಿಕೊಂಡಿರುವಂತಹ ಭಕ್ತರಿಗೆ ಪರಮಾತ್ಮ ಯಾವ ರೂಪದೊಳಗೆ ಬರ್ತಾನ ಅಂತಂದ್ರೆ ಸದ್ಗುರುನಾಥನ ರೂಪದೊಳಗೆ ಬಂದ ಈ ಜಗತ್ತನ್ನು ಉದ್ಧಾರ ಮಾಡ್ತಾನ. ಅಂತಹ ಶ್ರೀ ಗುರು ವಚನ. ಎಲ್ಲರ ಮಾತನು ವಚನ ಆಗಂಗಿಲ್ಲ. ನಾವು ಮಾತಾಡ್ತೇವೆ ಮುಂಜಾನೆ ಎರಡು ಸಾಯಂಕಾಲ ತನಕ ಎಷ್ಟು ಮಾತಾಡ್ತೇವೆ, ಮಾತಾಡಿವಿ ಮಾತಾಡ್ತೀರ ಇಲ್ಲ? ಮನೆಗೆ ಹೋದ ಕೂಡಲೇ ಮೌನ ಮಾಡ್ತೀರನ? ನೀವು ಒಂದೇ ಮೌನ ಯಾವಾಗ ಮಾಡ್ತೀರ ಅಂದ್ರೆ ನೀವು ಬೇಡಿ ತಂದ್ಕೊಳ್ಲಿಕ್ಕಂದ್ರೆ ನಿಮ್ಮ ಯಜಮಾನ್ರ ಜೊತೆ ಸೆಡಗೋತೀರಿ. ಅದ್ರ ಬಿಟ್ಟರೆ ಮೌನ ಮಾಡೋದು ಗೊತ್ತಿಲ್ಲ ನಿಮಗೆ. ಮತ್ತು ಮಗಳ ಮಗ ಇರ್ತಾರಲ್ಲ, ಅದು ಕೇಳೋದಕ್ಕೆ ಅದ್ರ ಜೋಡಿ ಮಾತಾಡೋದಿಲ್ಲ, ಊರ್ ಮಂದಿ ಜೋಡಿ ಮಾತಾಡ್ತಾಳೆ. ಅದು ಕೇಳ, ನನಗೆ ತಂದು ಕೊಟ್ರ ಹಿಂಗೆ ಹೇಳಿದ್ರ ಮಾಡಿದ ಅಂತಂದ್ರೆ ಅಟ್ಟೆ ಅವನ ಜೋಡಿ ಮಾತಾಡ್ತಾನೆ. ಹೇಳಿ ನಿಮ್ಮ ಅಪ್ಪಗ. ಹಾಂ, ಎಲ್ಲರ ಮಾತು ವಚನ ಆಗಂಗಿಲ್ಲ. ಎಲ್ಲರೂ ವಚನಗಳನ್ನು ಮಾತಾಡಕ್ಕೆ ಸಾಧ್ಯವೇ ಇಲ್ಲ. ಜ್ಞಾನೋದ್ದೇಶಕ ಪ್ರವೃತ್ತಧೀನ ಶಬ್ದಂ ವಚನಂ. ನೋಡ್ರಿ, ಕೇವಲ ಜ್ಞಾನವೊಂದನ್ನೇ ಗುರಿಯಾಗಿಟ್ಟುಕೊಂಡು ನನ್ನ ಎದುರಿಗೆ ಕೂತಂಥವರಿಗೆ ನಿರ್ಮಲವಾಗಿರತಕ್ಕಂತಹ ಜ್ಞಾನದ ಅರಿವು ಆಗಬೇಕು, ಸತ್ಯದ ಅರಿವಾಗಬೇಕು.
ಸತ್ಯ ಹೆಂಗದ ಅದನ್ನು ತಿಳ್ಕೋಬೇಕು ಅಂತ ಬಂದು ಕೂತಿರ್ತಾರಲ್ಲ, ಅವರಿಗೆ ಆ ಸತ್ಯ ಹೆಂಗದ, ಅದು ಜ್ಞಾನ ಹೆಂಗದ ಹಾಗೆ ಉಪದೇಶ ಮಾಡುವಂತಹ ಶಬ್ದಕ್ಕೆ ಏನಂತಾರೆ? ವಚನ ಅಂತ ಕರೀತಾರೆ. ಅಂತಹ ವಚನೋಪದೇಶವನ್ನು ನಾವೆಲ್ಲರೂ ಕೇಳಿ ನಾಳಿನ ದಿನ ಏನು ಹೇಳ್ತಾರ ಅನ್ನೋದನ್ನು ಕೇಳಿ ಧನ್ಯರಾಗೋಣ ಅಂತ ಹೇಳಿ.